Hi friends, welcome to ನಮ್ಮ ಊಟ ಯೂಟ್ಯೂಬ್ ಚಾನಲ್. ಇವತ್ತು ನಾವು ರುಚಿ ರುಚಿಯಾದ ಬದನೆಕಾಯಿ ಪಲ್ಯ ಮಾಡ್ತಾ ಇದ್ದೇವೆ. ಇದರ ಟೇಸ್ಟ್ ಹೇಗಿರ್ತದಂದರೆ ಕೇಳಬೇಡಿ, ಎಲ್ಲ ಥರದ ಫ್ಲೇವರ್ ಎಕ್ಸ್ಪ್ಲೋಷನ್ ಸಿಗ್ತದೆ. ಟೇಸ್ಟ್ ಅಂದರೆ ಟೇಸ್ಟು. ಬನ್ನಿ, ಫಸ್ಟ್ ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡುವ. ಬದನೆಕಾಯಿ 7ರಿಂದ 8, ಹುಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣಸು 4ರಿಂದ 6, ಕರಿಬೇವು, ಕೊತ್ತಂಬರಿ ಸೊಪ್ಪು, ಮಸಾಲೆಗೆ ಕೊತ್ತಂಬರಿ ಬೀಜ 2 ಚಮಚ, ಜೀರಿಗೆ 1/4 ಚಮಚ, ಮೆಂತೆ 1/4 ಚಮಚ, ಮತ್ತು ಇಂಗು, ಒಣಮೆಣಸು 8ರಿಂದ 10, ಮತ್ತು ಒಗ್ಗರಣೆ ಮಾಡಲಿಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ. ಬನ್ನಿ ಈಗ ಪಲ್ಯ ಹೇಗೆ ಮಾಡೋದಂತ ನೋಡುವ. ಪಲ್ಯ ಮಾಡೋ ಮುಂಚೆ ಫಸ್ಟ್ಗೆ ಬದನೆಕಾಯನ್ನು ಈ ಥರ ಹೋಳು ಮಾಡಿ ಸ್ವಲ್ಪ ಹೊತ್ತು ನೀರಲ್ಲಿಡಬೇಕು, ಆಯಿತಾ? ಈಗ ಫಸ್ಟ್ ನಾವು ಪಲ್ಯಕ್ಕೆ ಮಸಾಲೆ ಮಾಡಿಕೊಳ್ಳುವ. ಫಸ್ಟ್ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕುವ. ಎಣ್ಣೆ ಕಾದ ನಂತರ 8ರಿಂದ 10 ಕೆಂಪು ಮೆಣಸು ಹಾಕಬೇಕು. ಆಮೇಲೆ 2 ಚಮಚ ಕೊತ್ತಂಬರಿ, ಜೀರಿಗೆ 1/4 ಚಮಚ, ಮೆಂತೆ 1/4 ಚಮಚ, ಚೂರು ಹಿಂಗು ಹಾಕಿ ಸರಿ ಹುರ್ಕೊಳ್ಬೇಕು. ಹುರಿದ ನಂತರ ಅದನ್ನು ಮಿಕ್ಸಿಗೆ ಹಾಕಿ ಈ ಥರ ಪುಡಿ ಮಾಡಿಕೊಳ್ಬೇಕು. ಆಮೇಲೆ ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕುವ. ಚೂರು ಜಾಸ್ತಿನೇ ಎಣ್ಣೆ ಹಾಕಬೇಕು. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಕೆಂಪು ಮೆಣಸು ಮತ್ತು ಬೇಸಪ್ಪು ಹಾಕಿ ಚೂರು ಕಾದ ನಂತರ 4ರಿಂದ 5 ಹಸಿಮೆಣಸು ಹಾಕಬೇಕು. ಆಮೇಲೆ ನಿಮಗೆ ಘಮ್ ಅಂತ ಪರಿಮಳ ಬರಬೇಕು. ಪರಿಮಳ ಬಂದ ನಂತರ ನಾವು ನೀರಲ್ಲಿ ಹಾಕಿಟ್ಟಿದ್ವಲ್ಲ ಬದನೆಕಾಯಿ, ಅದರಲ್ಲಿದ್ದ ನೀರನ್ನು ಚೆಲ್ಲಿ ಬದನೆಕಾಯಿಯನ್ನು ಬಾಣಲೆಗೆ ಹಾಕಬೇಕು. ಆಮೇಲೆ ಇದಕ್ಕೆ ಹುಣಸೆ ನೀರು ಹಾಕಬೇಕು. ಸೊ 1 ಗ್ಲಾಸಷ್ಟು ಹುಣಸೆ ನೀರು ಬೇಕು. ಸೊ ನೀವು ಲಿಂಬೆ ಗಾತ್ರದಷ್ಟು ಹುಣಸೆ ನೀರನ್ನು ಮುಂಚೆನೇ ನೀರಲ್ಲಿ ನೆನೆಸಿಡಬೇಕು. ಆಮೇಲೆ ಉಪ್ಪಿಗಿಂತ ಬೇರೆ ರುಚಿ ಇಲ್ಲ, ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಬದನೆಕಾಯಿ ಚೆನ್ನಾಗಿ ಕಾಯಬೇಕಲ್ಲ, ಸೊ ಸ್ವಲ್ಪ ಹೊತ್ತು ಒಂದು ತಟ್ಟೆಯನ್ನು ಮುಚ್ಚಿಡುವ. ಆಗಾಗ ತಟ್ಟೆ ತೆಗೆದು ಸರಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲದ್ರೆ ಪಲ್ಯ ಬಾಣಲೆಗೆ ಅಂಟಿಕೊಳ್ಳೋ ಸಾಧ್ಯತೆ ಉಂಟು. ಹುಣಸೆ ನೀರು ಆವಿಯಾದ ನಂತರ ಮತ್ತು ಬದನೆಕಾಯಿ ಬೆಂದ ನಂತರ ನಾವು ಮಾಡಿಟ್ಟ ಮಸಾಲೆಯನ್ನು ಇದಕ್ಕೆ ಹಾಕಬೇಕು. ಹಾಗೆ ಸ್ವಲ್ಪ ಬೆಲ್ಲ ಸಹ ಹಾಕೊಳ್ಳುವ.
ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದನ್ನು ಲೋ ಫ್ಲೇಮಲ್ಲಿ ಪುನಃ 5 ನಿಮಿಷ ತನಕ ಬೇಯಿಸಬೇಕು. ಸೊ ಬೇಯಿಸಿದ ನಂತರ ಘಮ ಘಮ ಅಂತ ಪರಿಮಳ ಬರ್ತಾ ಉಂಟು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮ palya ರೆಡಿ. ತಿನ್ನಲಿಕ್ಕೆ ಉಂಟಲ್ಲ, ಅಷ್ಟೇ ಟೇಸ್ಟ್. ನೀವು ಟ್ರೈ ಮಾಡಿ ನಮಗೆ ಹೇಳಿ ಹೇಗೆ ಆಗಿದೆ ಅಂತ.